ಮಿತ್ರ,
ಕೃಷ್ಣಯ್ಯ.
ಓರ್ವ ವ್ಯಕ್ತಿಯ ಸಾಧನೆಯನ್ನು ಮಾಡಬೇಕು ಅಂತಾದ್ರೆ ಅವನಿಗೆ ತಂದೆ ತಾಯಿಗಳ ಆಶೀರ್ವಾದ ಎನ್ನುವುದು ಬೇಕೇ ಬೇಕು.
ಹಾ ಹಾ ಬೇಕೇ ಬೇಕು.
ಮಗುವೊಬ್ಬ ಬೆಳೆದು ಪ್ರೌಢನಾಗ್ತಾರೆ.
ಹಾ ಹಾ
ಪ್ರೌಢನಾದ ಕಾಲಕ್ಕೆ ಅವ ಸರಿಯಾದ ಪಥದಲ್ಲಿ ನಡೆಯಬೇಕು ಅಂತಾದ್ರೆ ಆತನಿಗೆ ಸರಿಯಾದ ವಿದ್ಯೆಯ ಬೋಧನೆಯಾಗಿರಬೇಕು.
ಆದ್ರೆ ಹೌದೌದು.
ಈ ವಿದ್ಯೆಯ ಬೋಧನೆಯನ್ನು ಕೊಡುವುದು ಯಾರು?
ಯಾರು?
ಗುರು.
ಗುರು.
ಹಾಗಾದ್ರೆ ಗುರುವನ್ನು ತೋರಿಸುವವ ತಂದೆ.
ಹಾ ತಂದೆ.
ತಂದೆಯಿಂದ ಗುರುವಿನ ಸಂದರ್ಶನವಾಗ್ತದೆ.
ಹಾ ಹಾ
ಗುರುವಿನಿಂದ ವ್ಯಕ್ತಿಯಾದವ ಬೆಳೆದು ದೊಡ್ಡವನಾಗುವುದಕ್ಕೆ ಸಾಧ್ಯ ಇದೆ ಎನ್ನುವುದು ನಮ್ಮ ಜೀವನದಲ್ಲೇ ನಡೆದು ಹೋಗಿದೆ.
ಹೌದೌದು ಹೌದೌದು.
ಗುರುಗಳಾದಂತಹ ಸಾಂದೀಪನಿ ಮಹರ್ಷಿಯ ಆಶ್ರಮದಲ್ಲಿ ಬೆಳೆದವರು ಮಾತ್ರವಲ್ಲ, ಮಧುರೆಯ ಒಡೆಯನಾದ ಕಂಸನನ್ನು ಮರ್ದಿಸಿ ಅಲ್ಲಿ ಅಧಿಕಾರ ಮಾತಾಮಹನಾದ ಉಗ್ರಸೇನರಿಗೆ ಒಪ್ಪಿಸಿಕೊಟ್ಟ ಕಾಲ.
ಹಾ ಹಾ ಹ್ಮ್ ಹಾ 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 ಕೃಷ್ಣ.
ಅವರೇ ಆಡಿದರಲ್ಲ, ಕೃಷ್ಣ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಉತ್ಕರ್ಷೆಯನ್ನು ಹೊಂದಬೇಕು ಅಂತಾದ್ರೆ ವಿದ್ಯೆ ಎನ್ನುವುದು ಬೇಕು.
ಹಾ ಓ ಹಾ ಅದಕ್ಕೆ ಅಲ್ವಾ ತಿಳಿದವರು ಹೇಳಿದ್ದು, ವಿದ್ಯೆ ಹೀನ ಪಶು ಪಶು ಶ್ಲೋಕ
ಹೇಗೆ? ಏ ಹಾಗಲ್ವೋ, ವಿದ್ಯಾವಿಹೀನ ಪಶು ಸಮಾನ.
ಹಾ ಬಾ
ವಿದ್ಯೆ ಇಲ್ಲದವನು ಪಶುವಿಗೆ ಸಮಾನನಾಗ್ತಾರೆ.
ಹೌದು.
ಅದೇ ರೀತಿ ತಂದೆಯವರ ಮಾತಿನ ಪ್ರಕಾರ ಸೇರಿದ್ದು ಎಲ್ಲಿಗೆ?
ಹಾ ಹಾ ಹಾ
ಸಾಂದೀಪನಿ ಗುರುಗಳ ಬಳಿಗೆ.
ಹೌದು.
ಕಲಿತಿದ್ದೇವೆ.
ಒಟ್ಟಿಗೆ.
ವಿದ್ಯೆ ಕಲಿತದೆಷ್ಟೋ ಸಮಯವೇ ಆಯಿತು.
ಅಲ್ಲ ಕೃಷ್ಣಯ್ಯ, ನಾನು ಯೋಚನೆ ಮಾಡುವುದು, ನಾವು ಒಟ್ಟಿಗೆ ಸೇರಿದ್ದು ವಿದ್ಯೆ ಕಲೀಲಿಕ್ಕೆ, ನಾವು ಕಲ್ತದ್ದೆಲ್ಲ ಒಟ್ಟಿಗೆ ಕಲ್ತದ್ದು.
ಏನು? ಹೌದು, ಹಾ ಕಲ್ತಿದ್ದೇವೆ.
ನೀನು ಇಷ್ಟೆಲ್ಲ ಮಾತಾಡ್ತಿ, ನನಗೆ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ನೆನಪಾಗುದಿಲ್ಲ, ಅದೇನು?
ಕಾರಣ ಉಂಟು.
ಹಾ ಹಾ
ವಿದ್ಯೆ ಕಲಿಯುವಾಗ ಗುರುಗಳು ಹೇಳಿಕೊಳ್ಳುವ ಕಡೆಗೆ ಕಿವಿ ಕೊಡಬೇಕು, ಬೇರೆಲ್ಲಿ ಮಾತಾಡುವುದಲ್ಲ.
ಆ ಈಗ ಗೊತ್ತಾಯ್ತು, ಕೆಲವರೆಲ್ಲ ಗುರುಮಠಕ್ಕೆ ಅಂತ ಬರುವುದುಂಟು, ವಿದ್ಯೆ ಕಲೀಲಿಕ್ಕಿಲ್ಲ.
ಏನು ಅಂತ? ಹಾ ಮತ್ತೆ
ಗುರುಗಳು ಹೇಳುವಾಗ ಬೇರೇನೋ ಕೆಲವುದಲ್ಲ, ಬೇರೇನೋ ಅವರಷ್ಟಕ್ಕೆ ಇರುವುದು.
ಹಾ ಬೇರೆ ಏನು?
ಆ ಆಮೇಲೆ ಪರೀಕ್ಷೆಯ ಸಮಯದಲ್ಲಿ ಗುರುಗಳು ಕೊನೆಗೆ ಪರೀಕ್ಷೆ ಮಾಡ್ತಾರೆ, ಅಂತಹ ಸಮಯದಲ್ಲಿ ಏನಿಲ್ಲ, ಮತ್ತೆ ಮನೆಗೆ ನೇರ ಮನೆಗೆ ಹೋಗು.
ಹ ಮಾಡ್ತಾರೆ. ಹ್ಮ್ ಈ ನೀನು ಹಾಗೆ ಮಾಡಿದ್ಯೋ?
ಈ ನಾನು ಸ್ವಲ್ಪ ಹಾಗಾಯ್ತಂದ್ರೆ, ಇಲ್ಲದಿದ್ರೆ ನನಗೆ ಒಂದೇ ಒಂದು ನೆನಪು ಬರುವುದಿಲ್ಲ.
ನೆನಪು ಬರುವುದು ಹೇಗೆ?
ಹಾ
ಜೊತೆಯಲ್ಲಿ ಕೇವಲ ಕಲಿಯುವುದು ಮಾತ್ರವಲ್ಲ, ಸಹಪಾಠಿಗಳಲ್ಲಿ ಕಲಿತದ್ದನ್ನು ವಿನಿಮಯ ಮಾಡಿಕೊಳ್ಳಬೇಕು.
ಹಾ ಮತ್ತೊಂದು ಕೃಷ್ಣಯ್ಯ, ನಾವೆಲ್ಲರೂ ಮಾನವರು, ನೀನು ದೇವರು, ನಿನಗೆ ತಿಳಿದಷ್ಟು ನಮಗೆ ಗೊತ್ತಾಗಲಿಕ್ಕೆ.
ಹೇಗೆ? ಹ್ಮ್ ನೀವೆಲ್ಲ ಹೇಳಿದ್ದು ಹಾಗೆ.
ಹೌದು.
ದೇವನಾದರೂ ಇನ್ನೊಬ್ಬರು ನನ್ನನ್ನೇ ನಿದರ್ಶನವಾಗಿ ಬೆಳೆಸಿಕೊಡ್ತಾರೆ.
ಹಾ ಹೌದು
ಅದೇ ರೀತಿ ನಡೆಯಬೇಕಾಗಿ ಬರ್ತದೆ.
ಹೌದು.
ಅದಕ್ಕಾಗಿ ಅಲ್ವೇ ಗುರುಗಳಲ್ಲಿ ಕೇಳಿದ್ದು, ಗುರುಗಳೇ ಗುರುದಕ್ಷಿಣೆಯಾಗಿ ಏನನ್ನು ಕೊಡಬೇಕು?
ಹಾ ಓ ಗುರುಗಳ ಉತ್ತರ ಹೀಗಿತ್ತು, ನಾನು ಏನನ್ನು ಬೇಡಲಿ ಮಗ, ನೀನು ದೇವರು, ದೇವರಿಗೆ ಕಲಿಸುವಷ್ಟು ನಮ್ಮಲ್ಲಿ ಕಲಿಸುವಷ್ಟು ಇಲ್ಲ ನಮ್ಮಲ್ಲಿ, ಆದ್ರೂ ನನಗೆ ತಿಳಿದದ್ದನ್ನು ಹೇಳಿಕೊಟ್ಟಿದ್ದೇನೆ, ಕೊಡ್ಲಿಕ್ಕೆ ಏನುಂಟು ಮಗ, ನೀನು ಕೊಟ್ಟದ್ದು ಆದೀತು, ನನಗೆ ಏನು ಬೇಡ ಮಗ ಅಂತ ಹೇಳಿ.
ಹೇಗೆ? ಹ ಹ್ಮ್ ಹಾ ಹ್ಮ್ ಅವರು ಹಾಗೆ ಹೇಳುವಾಗ ನಾನು ಹಾಗೆ ಬಿಟ್ಟತಿಲ್ಲ.
ಇಲ್ಲ.
ಗುರುಗಳೇ, ನಾನು ದೇವನಾದ್ರೂ ಕೊಡಬೇಕು.
ಓ
ಯಾಕೆ?
ಯಾಕೆ?
ಮುಂದಿನ ಜನಾಂಗ ನನ್ನನ್ನೇ ನೋಡಿ ನಡೆಯುವವರಿದ್ದಾರೆ.
ಹಾ ಹೌದು
ದೇವರೇ ಕೊಡ್ಲಿಲ್ಲ, ಮತ್ತೆ ನಾವು ಯಾಕೆ ಕೊಡಬೇಕು ಅಂತ ಜನರು ಕುಳಿತ್ರೆ
ಹೌದು.
ಕೆಲಸ ಯೋಚನೆ ಆಗಬಾರ್ದು.
ಹಾಗಾಗಬಾರದು, ಜನರಿಗೆ ನಿದರ್ಶಕರಾಗಿ ನಾವು ಇರಲೇಬೇಕು.
ಹಾ
ಏನಾದ್ರೂ ಕೇಳಿಕೊಳ್ಳಿ ಅಂತ ಹೇಳುವಾಗ ಗುರುಪತ್ನಿಯನ್ನು ತೋರಿಸಿದ್ರು ಅಮ್ಮನನ್ನು.
ಹಾ ಅಮ್ಮನ ಅಮ್ಮ
ಅಮ್ಮನನ್ನು ತೋರಿಸಿದ ಕಾಲಕ್ಕೆ ಅಮ್ಮ ಹೇಳಿದ್ದೇನು, ನನ್ನ ಮಗ ಪುನರ್ದತ್ತನೆಂಬವನಿದ್ದ, ಪ್ರಭಾಸ ಕ್ಷೇತ್ರಕ್ಕೆ ಸ್ನಾನಕ್ಕಾಗಿ ಹೋದ ಕಾಲಕ್ಕೆ ಮೊಸಳೆಯೊಂದು ಬಂದು ನುಂಗಿತು.
ಹಾ ಹಾ ಹಾ
ಹಾಗಾದ್ರೆ ಎಲ್ಲಿ ಹೋದ?
ಎಲ್ಲಿ ಹೋದ?
ಅವನನ್ನು ಕರೆದುಕೊಂಡು ಬರಬೇಕು ಎನ್ನುವ ಉದ್ದೇಶದಿಂದ ಗುರುಗಳಿಂದ ಆಜ್ಞೆಯನ್ನು ಪಡೆದು ಹೊರಟು ಬಂದವರು.
ಹಾ ಹಾ ಕೃಷ್ಣಯ್ಯ, ಇದು ಆಗು ಹೋಗುವ ಕೆಲಸ ಅಲ್ಲ, ನಾವು ಮನೆಗೆ ಹೋಗುವ.
ಹ? ಯಾಕೆ? ಏ, ಮನೆಗೆ ಹೋಗ್ಲಿಕ್ಕೆ ಆಗುವುದಿಲ್ವೋ?
ಏ ಇಲ್ಲ ಇಲ್ಲ, ಇನ್ನು ಇನ್ನು ಆಗ್ಲಿಕ್ಕೆ ನಾನು ಸತ್ಯ ಹೇಳ್ಬೇಕಾ ಕೃಷ್ಣಯ್ಯ?
ಇಲ್ಲಿ ಬಾ, ನೀನೊಬ್ಬ ಮಾತ್ರ ಅಲ್ಲ.
ನೋಡು, ಅದೆಲ್ಲ ಮೊಸಳೆಲ್ಲ ನುಂಗಿದ್ದು ಅದು ಮತ್ತೆ ಸಿಗ್ಲಿಕ್ಕಿಲ್ಲ.
ಹ.
ನಾವು ಯಾಕೆ ಸುಮ್ಮನೆ ಪ್ರಯತ್ನ ಮಾಡುದು?
ಈಗ ನೀನೇ ನನ್ನನ್ನು ದೇವ ಅಂತ ಹೇಳಿದೆ.
ಹಾ
ದೇವನಾದವ ಮಾಡಬೇಕಾದ್ದು ಏನು? ಅಸಾಧ್ಯವಾದ ಕೆಲಸವನ್ನಾದರೂ ಸಾಧ್ಯವಾಗಿಸಬೇಕು.
ಅದು ನೆನಪೇ ಆಗ್ಲಿಲ್ಲ ಅದು.
ಹ್ಮ್ ಆದ್ದರಿಂದ ಅದೇ ಜಾಡನ್ನು ಹಿಡಿದುಕೊಂಡು ಹೋಗುವಾಗ ಪಂಚಜನನೆಂಬ ರಾಕ್ಷಸ ಮೊಸಳೆಯ ರೂಪದಲ್ಲಿ ಬಂದು ಪುನರ್ದತ್ತನನ್ನು ನುಂಗಿದ್ದಾನೆ ಎನ್ನುವ ವಿಚಾರ ತಿಳಿದು ಆತನನ್ನು ಮರ್ದಿಸಿದೆವು.
ಹಾ ಹ್ಮ್ ಹಾ ಹೌದು ಹೌದು
ಶರಣಾದ ಶರಣಾದ ಕಾಲಕ್ಕೆ ಪುನರ್ದತ್ತ ಎಲ್ಲಿ ಅಂತ ಕೇಳಿದಾಗ ಅವನೇ ಹೇಳಿದನಲ್ಲ, ವೈವಸ್ವತ ಪುರದ ಅಧಿಕಾರಿಣಿಯಾದ ಮೃತ್ಯುಮಾಲಿನಿಗೆ ನಾನು ವಿಕ್ರಯಿಸಿ ಬಿಟ್ಟಿದ್ದೇನೆ, ಬೇಕಾದಷ್ಟು ದ್ರವ್ಯವನ್ನು ಪಡೆದದ್ದಾಗಿದೆ, ಹಾಗಾದ್ರೆ ಅವನನ್ನು ಹುಡುಕಬೇಕು.
ಹಾ ಹ್ಮ್ ಹಾ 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 ಹುಡುಗರು ಹ್ಮ್
ಮಿತ್ರ, ಈಗ ಬಂದು ಬಂದು ನಾವು ಸೇರಿದ ಸ್ಥಳ ಯಾವುದು ನೋಡು.
ಬಂದಾಯ್ತಾ? ಬಂದಾಯ್ತು.
ಬಂದಾಗಿದೆ, ನಾವು ಬಂದು ಸೇರಿ ಆಗಿದೆ,
ಇಷ್ಟು ಬೇಗ ಬಂದಾಯ್ತು, ನನಗೆ ಗೊತ್ತೇ ಆಗ್ಲಿಲ್ಲ ಅಂತ.
ಗೊತ್ತಾಗ್ಲಿಕ್ಕಿಲ್ಲ.
ನಾ ನಿನ್ನೊಟ್ಟಿಗೆ ಬಂದದ್ದ.
ಹೌದು, ವೈವಸ್ವತಪುರದ ದ್ವಾರವನ್ನು ಸೇರಿದ್ದೇವೆ. ನಾವು ಇಲ್ಲಿಗೆ ಬಂದ ವಿಚಾರ ಮಹಾರಾಣಿಗೆ ತಿಳಿಯಬೇಕು.
ಅಲ್ಲಿ ಅಲ್ಲಿ ಬರೆದು ಹಾಕಿದ್ದಾರೆ, ಅಪ್ಪ ವಿನಃ ಅಪ್ಪ
ಏನು ಅಂತ? ಏ ಹೊಡಿತೇನೆ ನೋಡು, ಅಪ್ಪಣೆ ವಿನಃ ಪ್ರವೇಶವಿಲ್ಲ.
ಇಲ್ಲ.
ಹಾಗಾದ್ರೆ ಅಪ್ಪಣೆ ಎನ್ನುವುದನ್ನು ಕೇಳಬೇಕು.
ಹೇಳ್ಬೇಕು ಯಾರು?
ಯಾರು ಕೇಳುವುದು?
ನಾವೇ.
ನಾವೆಂತ ಹೇಳಿದ್ರೆ ನಾನಲ್ಲ, ನನ್ನ ಪರವಾಗಿ ಮೃತ್ಯು ಮಾಲಿನಿಯ ಬಳಿಗೆ ನೀನು ಹೋಗಬೇಕು.
ಯಾರು ಮತ್ತೆ
ಹೋಗಿ ಸಕಲ ವಿಚಾರವನ್ನು ಹೇಳಿ ಅವಳು ಪುನರ್ದತ್ತನನ್ನು ಪುನಃ ಕೊಡುವ ಹಾಗೆ ಕೇಳಿ.
ನಾನೇ ಒಬ್ಬನೇ.
ನೀನೇ, ಮತ್ತೆ ಯಾರು? ಒಬ್ಬನೇ.
ಈ ಸಲ ಒಟ್ಟಿಗೆ ಪ್ರವೇಶ ಇಲ್ಲ,
ಇಲ್ಲ ಇಲ್ಲ, ಆಗ ಮಾತ್ರ. ಇನ್ನೂ ಈ ಒಟ್ಟಿಗೆ ಪ್ರವೇಶ ಇಲ್ಲ, ಇನ್ನು ಬೇರೆ ಬೇರೆ ಯಾಕೆ ಹೋಗು.
ಬೇರೆ ಬೇರೆ.
ಹ್ಮ್
ನಾನು ಮೊದಲು ಹೋಗಿ ಸಮಯ ಉಂಟಾ ಅಂತ ಕೇಳಿ ಬರ್ಬೇಕು.
ಸಮಯ ಉಂಟಾ ಅಂತ ಕೇಳಿ ಆ ಬಳಿಕ ನೀವು ವಿಚಾರವನ್ನು ತಿಳಿಸು.
ಹಾ, ಒಂದು ಆಶೀರ್ವಾದ ಮಾಡಬೇಕು.
ಆಗ್ಲಿ,
ನನಗೆ ಒಬ್ಬನಿಗೆ ಧೈರ್ಯ ಬರುವುದಿಲ್ಲ, ನಿನ್ನೊಂದು ಆಶೀರ್ವಾದ ಇದ್ರೆ.
ನೀನು ಮುಂದೆ ಹೋಗು, ಹಿಂದಿನಿಂದ ನಾನಿದ್ದೇನೆ.
ನೀನು ಹಿಂದಿನಿಂದ ಇದೆಯಲ್ಲ.
ಇದ್ದೇನೆ, ಹೋಗು. ನೋಡುವ ಏನಾಗ್ತದೆ ನಿರೀಕ್ಷೆಯಲ್ಲಿ.